ಪ್ರಕರಣ ಈ ಥರ ಗುಂಡಾವರ್ತನೆ ರೀ- ರೀತಿಯಲ್ಲಿ ನಡ್ಕೊಂಡ್ರ ಅಂತಂದು ಪೊಲೀಸರು.
ನೋಡ್ರಿ, ಡಿ ಕೆ ಶಿವಕುಮಾರ್ ಅವ್ರ ಹೆಸರು ಬರ್ತಾಯಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಹೆಸರು ಬರ್ತಾಯಿದೆ. ಆದರೆ ಮುಖ್ಯಮಂತ್ರಿ, ಗೃಹ ಮಂತ್ರಿಗಳೇನು ಮಾಡ್ತಾಯಿದ್ರು? ಮುಖ್ಯಮಂತ್ರಿ ಜವಾಬ್ದಾರಿ ಇಲ್ಲೇನು? ಫಾರ್ ಆಲ್ ಪ್ರಾಕ್ಟಿಕಲ್ ಪರ್ಪಸ್ ಮತ್ತು ಎಲ್ಲ ದೃಷ್ಟಿಯಿಂದ ರಾಜ್ಯದ ಆಗು ಹೋಗುಗಳಿಗೆ ಮುಖ್ಯಮಂತ್ರಿ ಜವಾಬ್ದಾರಿ. ಅದು ಗೃಹ ಇಲಾಖೆ ಅಡಿಯಲ್ಲಿ ಬರೋದ್ರಿಂದ ಗೃಹ ಮಂತ್ರಿಗಳ ಜವಾಬ್ದಾರಿ. ಒಬ್ಬ ಮಾಜಿ ಮಂತ್ರಿನ ನಾಲ್ಕು ಸರ್ತಿ ಎಮ್ ಎಲ್ ಎ ಆಗಿ ಐದನೇ ಸರ್ತಿಯಾಗಿ ಎಮ್ ಎಲ್ ಸಿ ಇರುವಂಥ ಒಬ್ಬ ವ್ಯಕ್ತಿನ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದಂಥ ವ್ಯಕ್ತಿನ ನಿರ್ಜನ ಪ್ರದೇಶದಲ್ಲಿ, ಕಾಡಿನಲ್ಲಿ, ಕಬ್ಬಿನ ಗದ್ದೆಯಲ್ಲಿ, ಕ್ವಾರಿಯಲ್ಲಿ ಹೋಗಿ ನಿಂದಿರಿಸೋದಂದ್ರೆ ಅರ್ಥ ಏನಿದೆ? ಅಂದರೆ ಈ ಪೊಲೀಸ್ ಇಲಾಖೆಯವರು ಸಹಿತ, ವಿಶೇಷವಾಗಿ ನಾನೆಲ್ಲ ಪೊಲೀಸರ ಬಗ್ಗೆ ಹೇಳ್ತಾ ಇದ್ದಿಲ್ಲ, ಆ ಪೊಲೀಸ್ ಕಮಿಷನರು ಮತ್ತು ಅವರ ತಂಡ ಈ ರೀತಿ ಗುಲಾಮಗಿರಿ ಮಾಡೋದು ಒಂದು ಸರ್ಕಾರದ್ದು, ಸರ್ಕಾರದ್ದು ಅಲ್ಲ, ಒಂದು ಕಾಂಗ್ರೆಸ್ ಪಾರ್ಟಿದು. ಅಟ್ಲೀಸ್ಟ್ ನಾವು ಸರ್ಕಾರದ ಅಧಿಕಾರಿಗಳು, ಜನರ ಟ್ಯಾಕ್ಸ್ನಿಂದ ಬಂದಂಥ ಹಣದಲ್ಲಿ ನಮಗೆ ಸಂಬಳ ಕೊಡ್ತಾರೆ, ಸ್ಯಾಲ್ರಿ ಕೊಡ್ತಾರೆ. ನಾವು ಸ್ವಲ್ಪ ಆದರೂ ಸರ್ಕಾರಕ್ಕೆ, ಸಂವಿಧಾನಕ್ಕೆ ನಿಯತ್ತಿನಿಂದ ಇರ್ಬೇಕಂತಿರ್ಬೇಕಲ್ಲ ಆ ಪೊಲೀಸರಿಗೆ, ಆ ಕಮಿಷನರ್ಗೆ. ಅದಕ್ಕೆ ಇದನ್ನು ನಾವು ಇಲ್ಲಿಗೆ ಬಿಡೋದಿಲ್ಲ. ನಾವು ಇದನ್ನು ಈಗಾಗಲೇ ನಾವು ನಾನು ಸಿ ಟಿ ರವಿಯವ್ರಿಗೆ ಹೇಳಿದ್ದೀನಿ, ಸೂಕ್ತವಾದಂಥ ಕನ್ಸಲ್ಟೇಷನನ್ನು, ಕಾನೂನಿನ ಕನ್ಸಲ್ಟೇಷನ್ನ ಮಾಡಿ ಇವ್ರಿಗೇನು ರಾಜಕೀಯವಾಗಿ ಹೋರಾಟ ಮಾಡಬೇಕು ಅದನ್ನು ನಾವು ಮಾಡಿ ಮಾಡೋಣಂತ. ಬಟ್ ಯಾರು ಕಾನೂನನ್ನು ಕೈಗೆ ತೆಗೆದುಕೊಂಡು ಸಿ ಟಿ ರವಿ ಅವರಿಗೆ ಹಿಂಸೆಯನ್ನು ಕೊಡಬೇಕು ಅಂಥೇಳಿ ಈ ರೀತಿ ವರ್ತಿ ನೀವು ಅರೆಸ್ಟ್ ಮಾಡಿದ ನಂತರ ಹೋಗಿ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಬೇಕಾಗಿತ್ತು ಅವತ್ತು ರಾತ್ರಿ. ಇಡೀ ರಾತ್ರಿಯೆಲ್ಲ ಕರ್ಕೊಂಡು ತನಗೆ ಇಲ್ಲ, ತನಗೆ ಸಂಬಂಧ ಇರಲಾರ್ದಂಥ ಈ ಕಮಿಷನರು ಎಂಥ ದುಷ್ಟ ಯೋಚನೆ ಅಂತಂದ್ರೆ ತನಗೆ ಸಂಬಂಧ ಇರಲಾರ್ದಂಥ ಖಾನಾಪುರ, ಖಾನಾಪುರದಿಂದ ಬೆಳಗಾವಿಯ ಬೇರೆ ಬೇರೆ ತಾಲೂಕುಗಳು, ಖಾನಾಪುರ್ನವ್ರು ಜುಸ್ ಜುರಿಸ್ಡಿಕ್ಷನ್ಗೆ ಬರಲ್ಲ, ಕಮಿಷನರೇಟ್ ಅದ ಅದು ಬೆಳಗಾವಿ,
ಬಾಗಲಕೋಟೆ ವ್ಯಾಪ್ತಿಯೊಳಗೆ ಬರುತ್ತೆ
ಬಾಗಲಕೋಟೆ ಜಿಲ್ಲೆ.
ಬಾಗಲಕೋಟೆ ವ್ಯಾಪ್ತಿಯೊಳಗೆ ಬಂದಾರ, ಧಾರವಾಡ ವ್ಯಾಪ್ತಿಯೊಳಗೆ ಬಂದಾರ, ಗದಗ ವ್ಯಾಪ್ತಿಯೊಳಗೆ ಹೋಗ್ಯಾರ. ಬಹುತೇಕ ನನಗೆ ಅನ್ನಿಸ್ತದ ಅವಕಾಶ ಸಿಕ್ಕರೆ ಸಿ ಟಿ ರವಿ ಅವ್ರನ್ನ ಮುಗಿಸ್ಬೇಕು ಅಂತ ಇತ್ತು ಕಾಣ್ತದೆ ಅವ್ರಿಗೆ. ಆದರೆ ಸರಿಯಾದ ಅವಕಾಶ ಸಿಕ್ಕಿಲ್ಲ. ಮತ್ತು ನಮ್ಮ ಇನ್ನೊಬ್ಬರು M L C Keshava Prasad ಅವರು ಸತತವಾಗಿ ಹಿಂದಿದ್ದರು. ಮತ್ತು ಕೆಲವು ಮಾಧ್ಯಮದವರು ಅದರಿಂದನೇ ನಮಗೆ ಲೈವ್ ಲೊಕೇಶನ್ ಸಿಗ್ತಾಯಿತ್ತು. ನಾ ಆ್ಯಕ್ಚುಲಿ ಮಾಧ್ಯಮದವ್ರಿಗೆ ಧನ್ಯವಾದ ಹೇಳ್ಬೇಕಂತ, ರಾತ್ರಿ ಒಳಗೆ ಬೆಳಗಾವಿ ಮಾಧ್ಯಮದವರು ಬೆನ್ನು ಹತ್ತಿ ಮೊಬೈಲಲ್ಲಿ ಶೂಟಿಂಗ್ ತಕ್ಕೊಂಡು ಅದನ್ನು ಸತ್ ಸದಾ ಕಂಪ್ಲೀಟ್ ಡಿಟೇಲ್ ಲೊಕೇಶನ್ ಹಾಕ್ತಾಯಿದ್ರು. ಇಲ್ಲಾಂದ್ರೆ ಬಹುಶಃ ಸಿ ಟಿ ರವಿನ ಫೇಕ್ ಎನ್ಕೌಂಟರ್ ಮಾಡುವಂಥ ವಿಚಾರ ಅಲ್ಲಿನ ಪೊಲೀಸ್ ತಂಡಕ್ಕಿತ್ತು ಅಂತ ನನಗೆ ಅನ್ನಿಸ್ತಾ ಇದೆ.
ಅಲ್ಲ, ಅದು
ಅಂದ್ರೆ ಇದಕ್ಕೆ
ಸರ್
ಅದೊಂದೇ ಅದು
ಇದಕ್ಕೆ ಯಾರು ಅಂದ್ರೆ
ಇವಾಗ
ಯಾರಂತನೂ ತನಿಖೆಯಿಂದ ಹೊರಗೆ ಬರ್ತದೆ, ನಾವು ತನಿಖೆ ಕೋರ್ಟಿಗೆ ಹೋಗ್ತೀವಿ.
ಸರ್ ಇವಾಗ ಸುವರ್ಣಸೌಧಗಳೇ ಸರ್ವಾಧಿ
ಅಲ್ಲ ಸರ್, ಈಗ ಅದೊಂದು ಅದು ಅದೊಂದು ಮಾತಿಗೆ ಬೇರೆ ಏನಾದರೂ ಇರ್ಬೋದಾ ಅಂತ ಕೇಳ್ತಾರೆ.
ಒಂದೇ ಕಾರಣ ಅಲ್ಲ, ಅದು ಒಂದೇ ಕಾರಣ ಅಂತ ನಾ ಹೇಳಲ್ಲ. ಈ ರೀತಿ ಒಬ್ಬರನ್ನ ಮಾಡಿಬಿಟ್ರೆ ಬಿ ಜೆ ಪಿ ಯಾವುದೇ ಆ್ಯಕ್ಟಿವಿಟಿ ಮಾಡಲ್ಲ ಅಂತ ಹೆದರ್ಕೊಂಬಿಡೋದು, ಭಯ ಹುಟ್ಟಿಸುವಂಥ ಪ್ರಯತ್ನ.
ಭಯ ಸೃಷ್ಟಿ ಮಾಡೋದು
ಸರ್, ಈ ಥರ ಸುವರ್ಣಸೌಧದಲ್ಲಿ
ಜನಪ್ರತಿನಿಧಿಗಳದ್ದು ಬಿಡ್ರಿ, ಜನರದ್ದೇನಂತ ಕೇಳೋದು. ಇವ್ರಿಗೆ ಯಾರಾದರೂ ನಾಳೆ ನೋಡ್ರಿ, ಪ್ರಜಾಪ್ರಭುತ್ವದೊಳಗೆ ಹೋರಾಟ ಮಾಡಲಿಕ್ಕೆ ಧಿಕ್ಕಾರ ಹಾಕಲಿಕ್ಕೆ ನಾವು ಸರ್ಕಾರದಲ್ಲಿದ್ದೀವಿ, ನಮಗೂ ಧಿಕ್ಕಾರ ಹಾಕ್ತಾರೆ ಜನ. ಎಲ್ಲೋ ಎಲ್ಲರೂ ನಮ್ಮನ್ನು ಒಪ್ಪೇ ಒಪ್ತಾರಂತಿಲ್ಲ, ಮೆಜಾರಿಟಿ ಜಮನ್ ಜನ ನಮ್ಮನ್ನು ಒಪ್ಪಿದ್ದಾರೆ ಅಂತ ನಾವು ಮೂರನೇ ಸರ್ತಿ ಮೋದಿಯವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬಂದೀವಿ. ಆದರೆ ನಮಗೂ ಒಂದಷ್ಟು ಜನ, ಈಗ ನಮಗೊಂದು ನಲ್ವತ್ತು ಪರ್ಸೆಂಟ್ ಜನ ಓಟ್ ಹಾಕಿದ್ರೆ ಒಂದು ಎಂಬತ್ತು ಪರ್ಸೆಂಟ್ದಲ್ಲಿ ನಲ್ವತ್ತು ಪರ್ಸೆಂಟ್ ಜನ ನಮಗೆ ಹಾಕಿದ್ದಾರೆ, ಎವರೇಜ್ ನಾ ಹೇಳ್ತಾ ಇರೋದು. ಅಥವಾ ನೀವು ಎಪ್ಪತ್ತು ಪರ್ಸೆಂಟ್ ಹೇಳ್ರಿ, ಯಾಕಂದ್ರೆ ಮೂವತ್ತು ಪರ್ಸೆಂಟ್ ಮಂದಿ ಓಟ್ ಹಾಕಿರೋದಿಲ್ಲ. ಒಂದು ಮೂವತ್ತಾರು ಮೂವತ್ತೇಳು ಪರ್ಸೆಂಟ್ ಮಂದಿ ನಮ್ಗೆ ಓಟ್ ಹಾಕ್ಯಾರ. ಉಳಿದವ್ರದ್ದು ಓಟ್ಗಳು ಡಿವೈಡ್ ಆಗ್ಯದ, ಮತ್ತೊಂದು ಆಗ್ಯದ, ಏನೋ ಆಗ್ಯದ. ನಮ್ಮ ನಮ್ಮ ವಿರುದ್ಧನೂ ಇರುವ ಒಂದು ಮೂವತ್ತು ಪರ್ಸೆಂಟ್ ಮೂವತ್ತೈದು ಪರ್ಸೆಂಟ್ ಜನ ಇರ್ತಾರಲ್ಲ, ಅವ್ರು ನಮ್ಮದು ಧಿಕ್ಕಾರ ಅಂತಾರೆ, ನಮ್ಮ ಒಪ್ಪೋದಿಲ್ಲ. ಅದಕ್ಕೆ ಈ ರೀತಿ ಬೆದರಿಕೆ ತಂತ್ರ ಹಾಕೋದ. ಪೊಲೀಸರು, ವಿಶೇಷವಾಗಿ ಪೊಲೀಸರನ್ನ ಹೇಳೋದು, ನೀವು ರಾಜಕೀಯ ಕೈಗೊಂಬೆಗಳಾಗಿ ವರ್ತಿಸಿದ್ರೆ ನಾಳೆ ಸರ್ಕಾರಗಳು ಪಕ್ ಸರ್ಕಾರದಲ್ಲಿ ಅಧಿಕಾರಕ್ಕೆ ಬರೋರು ಚೇಂಜ್ ಆಗ್ತಾ ಇರ್ತಾರೆ. ಇದನ್ನು ನೆನ್ಪಿಟ್ಕೋಬೇಕು ಪೊಲೀಸರು.
ಸರ್, ಇದೆಲ್ಲ ಈ ಗೃಹ ಇಲಾಖೆದು.
ಪರ್ಸೆಂಟ್ ಗೃಹ ಇಲಾಖೆಯ ವೈಫಲ್ಯ, ಪೊಲೀಸರ ರಾಜಕಾರಣಿಗಳ ಕುತಂತ್ರ, ಪೊಲೀಸರ ದುಷ್ಕೃತ್ಯ.
ಸರ
ಪ್ರತಿಯೊಂದು ಬಿಡುಗಡೆ ಮಾಡಿರುವಂಥದ್ದು.
ಹಂಡ್ರೆಡ್ ಪರ್ಸೆಂಟ್ ತನಿಖೆ ಮಾಡ್ಬೇಕಂತ ನಾವು ಕೋರ್ಟ್ಗೆ ಹೋಗ್ತೀವಿ. ಯಾಕಂದ್ರೆ ಇವರು ನಿರ್ಲಜ್ಜದವ್ರು, ಇವರು ಇವ್ರೇನು ತನಿಖೆ ಮಾಡಲ್ಲ, ನಾವು ಕೋರ್ಟ್ಗೆ ಹೋಗ್ತೀವಿ ಅದ್ರ ಬಗ್ಗೆ.
ಗೃಹ ಇಲಾಖೆ ಸರ.
ಈಗ ಯಾರ ಮೇಲೆ ಸಂಬಂಧ?
ಮೊದಲಿದ್ದು ಅಲ್ಲಿದ್ದಂಥ ಪೊಲೀಸ್ ಅಧಿಕಾರಿಗಳು, ಕಮಿಷನರು ಇತ್ಯಾದಿ ಏನಿದ್ದರು, ಯಾರು ಇದನ್ನು ಮಾಡಿದ್ದಾರೆ, ಅವ್ರನ್ನ ಎತ್ತಿ ಒಳಗೆ ಹಾಕಿದರು. ವಿಧಾನಸೌಧಕ್ಕೆ ಹೆಂಗೆ ಪ್ರವೇಶ ಮಾಡಿದ್ರು ನೀವು ಪೊಲೀಸರು? ಸಹಿ ಇಲ್ಲರಿ ಕಂಪ್ಲೇಂಟಕ್ಕೆ. ವಿಧಾನ ಪರಿಷತ್ತಿನ ಸಭಾಪತಿಗಳು ಪರ್ಮಿಷನ್ ಕೊಟ್ಟಿಲ್ಲ. ಮತ್ತು ಯಾರು ಅನಧಿಕೃತವಾಗಿ ಪ್ರವೇಶ ಮಾಡಿ ಸಿ ಟಿ ರವಿ ಮೇಲೆ ಹಲ್ಲೆ ಮಾಡಿದರು, ಅಲ್ಲಿ ಗೇಟ್ ಒದ್ದರು. ಅಕಸ್ಮಾತ್ ಮಾರ್ಷಲ್ಗಳಿರಲಿಲ್ಲ ಅಂದರೆ ಸಿ ಟಿ ರವಿ ಅವ್ರಿಗೇನು ಅವ್ರು ಸಿ ಟಿ ರವಿಗೆ ಹೆದರಿಕೆ ಹಾಕಿದ್ದರು, ಧಮಕಿ ಕೊಟ್ಟಿದ್ದರು, ನಿಮ್ಮ ಹಣ ಹೋಗ್ತದೆ ಅಂತೇಳಿ ಅದನ್ನು ಮಾಡೇ ಕಳಿಸ್ತಿದ್ರು ಅವರು. ಅವ್ರನ್ನ ಒಬ್ಬರು ಅರೆಸ್ಟ್ ಮಾಡಿಲ್ಲ ಕಮಿಷನರ್.
ಎಂಥ ಕಾಂಗ್ರೆಸ್ಸಿನ ನಿಷ್ಠೆ ನೋಡ್ರಿ ಇವ್ರದ್ದು. ಇವ್ರ ಜುರಿಸ್ಡಿಕ್ಷನ್ದಾಗ ಬರ್ತದೆ.
ಸರ್, ಗೃಹ ಮಂತ್ರಿಗಳು ಗೃಹ ಮಂತ್ರಿಗಳಿಗೆ ವಿಷಯನೇ ಗೊತ್ತಿಲ್ಲ ಅಂತ ಹೇಳ್ತಾರೆ. ನನಗೇನು ಗೊತ್ತಿಲ್ಲ ಅಂತಾರೆ ಸರ್.
ಗೃಹ ಮಂತ್ರಿ
ಆಮೇಲೆ ಪ್ರತಿಯೊಬ್ಬರು ಮಾಡಂಗಿಲ್ಲ ಅಂತ.
ಗೃಹ ಮಂತ್ರಿಗಳಿಗೆ ಗೊತ್ತಿಲ್ಲ ಅಂತಂದ್ರೆ ಅವರು ಆ ಜಾಗದಲ್ಲಿ ಇರಲಿಕ್ಕೆ ಅರ್ಹರಿಲ್ಲ. ನಾನು ಭಾಳ ಹತ್ತಿರದಿಂದ ರಾಜಕಾರಣವನ್ನು ನೋಡಿದ್ದೇನೆ. ಅನೇಕ ರಾಜ್ಯಗಳಲ್ಲಿ ನಾನು ಉಸ್ತುವಾರಿಯಾಗಿದ್ದೇನೆ. ಅಲ್ಲಿನ ಗೃಹ ಮಂತ್ರಿಗಳು, ಕೇಂದ್ರದ ಗೃಹ ಮಂತ್ರಿಗಳಾದಂಥ ನಮ್ಮ ನಾಯಕರಾದಂಥ ಅಮಿತ್ ಶಾ ಅವ್ರ ಜೊತೆಗೆ ನಾವು ಅತ್ಯಂತ ಹತ್ತಿರದಲ್ಲಿ ಕೆಲಸ ಮಾಡ್ತೀವಿ. ಮೇಜರ್ ಘಟನೆಗಳು, ಪೊಲಿಟಿಕಲ್ ಘಟನೆಗಳು ನಡೆದಾಗ ರಾತ್ರಿ ಎಬ್ಬಿಸಿ ಮಾಹಿತಿ ಕೊಡ್ತಾರೆ. ಅಂದರೆ ಮಲಗಿದವ್ರನ್ನ ಎಬ್ಬಿಸಿ ಗೃಹ ಮಂತ್ರಿಗಳಿಗೆ ಮಾಹಿತಿ ಕೊಡ್ತಾರೆ. That is the practice. ನನಗೆ ಗೊತ್ತಿಲ್ಲ ಅಂದರೆ ಇವ್ರು ಆರಾಮ್ ಮಕ್ಕೊಳ ಆರಾಮ್ ಮಕ್ಕೊಂಡು ಅಧಿಕಾರ ಎಂಜಾಯ್ ಮಾಡ್ತಾಯಿದ್ದಾರೆ, ಇಲ್ಲ ಅಂದರೆ ಸುಳ್ಳು ಹೇಳ್ತಾ ಇದ್ದಾರೆ.
ಅಲ್ಲ, ಇವ್ರನ್ನ ಓವರ್ಟೇಕ್ ಮಾಡೇನೋ ಬೇರೆಯವ್ರು ಮಾಡಿಸಿದ್ರು.
ಇರ್ಬೋದು, ಆದರೆ ಓವರ್ಟೇಕ್ ಮಾಡಿದ್ರೆ ಇವ್ರು ಯಾಕೆ ಸುಮ್ಮನೆ ಇರ್ಬೇಕು? ಅಲ್ಟಿಮೇಟ್ಲಿ ಬರೋದು ನಿಮಗೆ. You are held responsible Mister Parameshwar.
ಯಾಕಂದ್ರೆ ಅವರು ಕೆಲವೊಂದಿಷ್ಟು ಉತ್ತರಗಳು ಹಂಗಿತ್ತಂದ್ರೆ ಪ್ರತಿಯೊಂದನ್ನು ಕೂಡ.
ಇಂಥ ಮೇಜರ್ ಘಟನೆ ಹೇಳಲಾರ್ದೆ ನಿಮಗೆ ಮಾಡಿದ್ರೆ ನಿಮಗೆ ಆ ಸ್ಥಾನದಲ್ಲಿರುವಂಥ ಅರ್ಹತೆ ಇದೆ ಅಂತ ಪ್ರಶ್ನೆ ಮಾಡ್ಕೋಬೇಕಷ್ಟೆ. Thank you. ಅವ್ರಿಗೆ ಆ ಆಧಾರದ ಮೇಲೆ ನಾನು ಹೇಳಿದ್ದೀನಿ. ಕ್ವಾರಿ ಹತ್ರ ಯಾಕೆ ಕರ್ಕೊಂಡು ಹೋದ್ರಿ? ಗದ್ದಿಗೆ, ಕಬ್ಬಿನ ಗದ್ದಿಗೆ ಗದ್ದಿಗೆ ಯಾಕೆ ಕರ್ಕೊಂಡು ಹೋದ್ರಿ? ಗದ್ದೆಗೆ ಕಾಡಿನಲ್ಲಿ ಯಾಕೆ ಕರ್ಕೊಂಡು ಹೋದ್ರಿ? ರಸ್ತೆದ ಮೇಲೆ ಯಾಕೆ ನಿಲ್ಸಿದ್ರಿ?
ಮಾಧ್ಯಮದವ್ರಿಗೂ ಸಾಕಷ್ಟು ಹರಾಜು ಮಾಡಿದ್ದಾರೆ. ಮಾಧ್ಯಮದವ್ರಿಗೂ ಸಾಕಷ್ಟು ಹರಾಜು ಮಾಡಿದ್ದಾರೆ. ಅಲ್ಲಿ ಒಳಗೆ ಬಿಟ್ಟಿಲ್ಲ, ಮಾಧ್ಯಮದವ್ರಿಗೂ ಸಹ ವರದಿ ಮಾಡಲಿಲ್ಲ.
ಮಾಧ್ಯಮದವ್ರಿಗೆ ಬಿಟ್ಟಿಲ್ಲ. ಮತ್ತು ನಾನು ನಿನ್ನೆನೂ ಹೇಳಿದೆ, ಮಾಧ್ಯಮದವರು ಕೆಲವರು ಸಾಹಸ ಮಾಡಿ ಹಿಂದೆ ಬೆನ್ನ ಹತ್ತಿದ್ದು ಸಿ ಟಿ ರವಿ ಏನೂ ತೊಂದರೆ ಕೊಟ್ಟಿಲ್ಲ ಇರಲ್ಲ. ಎಲ್ಲ ತೊಗೊಂಡೋಗಿ ಏನು ಮಾಡ್ಬೇಕಂತ ಮಾಡಿದ್ರೆ ನಂಗೆ ಗೊತ್ತಿಲ್ಲ. ಸಿ ಟಿ ರವಿ ನಾನು ಕೊಲ್ಬೇಕಂತ ಸಂಚಿತ್ತು ಅಂತ ಹೇಳಿದ್ದಾರೆ.
ಈ ಈ ಎಲ್ಲ ಪ್ರಕರಣ ಹೋಮ್ ಮಿನಿಸ್ಟರ್ ಗಮನಕ್ಕೆ ಇಲ್ಲ. ಒಬ್ಬ ಪ್ರಭಾವಿ ಮಂತ್ರಿ ಇದನ್ನೆಲ್ಲ ಮಾಡಿದ.
ನೋಡ್ರಿ, ಹೋಮ್ ಮಿನಿಸ್ಟರ್ ಗಮನಕ್ಕಿಲ್ಲ ಅಂತಂದ್ರೆ ಹೋಮ್ ಮಿನಿಸ್ಟರ್ ಯಾಕಾಗಿರ್ತೀರಿ ನೀವು? ನಾನು ಒಬ್ಬ ಮಂತ್ರಿಯಾಗಿ ನಾನು ಇಷ್ಟು ವರ್ಷ ಕೆಲಸ ಮಾಡ್ತಾ ಇದ್ದೇನೆ. ರಾಜ್ಯದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ, ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಆಗಿ ಕೆಲಸ ಮಾಡಿದ್ದೇನೆ. ಮತ್ತು ಈಗ ಭಾರತ ದೇಶದ ಗೃಹ ಮಂತ್ರಿಗಳನ್ನು ಭಾಳ ಹತ್ತಿರ ಹತ್ತಿರದಿಂದ ನಾನು ನೋಡ್ತಾ ಇದ್ದೀನಿ. ದೇಶದ ಗೃಹ ಮಂತ್ರಿಗಳು ಅನೇಕ ಸರ್ತಿ ನಮ್ದು ರಾತ್ರಿ ಹನ್ನೆರಡು, ಒಂದು ಗಂಟೆ, ಎರಡು ಗಂಟೆವರೆಗೆ ಮೀಟಿಂಗ್ ನಡೆದಾಗ ತಕ್ಷಣ ದೇಶದಲ್ಲಿ ಏನಾದರೂ ಪ್ರಮುಖ ಘಟನೆಗಳು ನಡೆದ್ರೆ ಅವರಿಗೆ ಮಾಹಿತಿ ಬರ್ತದೆ ಗೃಹ ಮಂತ್ರಿಗಳಿಗೆ. ರಾಜ್ಯದ ಗೃಹ ಮಂತ್ರಿಗಳು ರಾಜ್ಯದ ಘಟನೆ ನಡೆದ್ರೆ ತಕ್ಷಣ ಮಾಹಿತಿ ಬರ್ತದೆ. ಬೇರೆ ರಾಜ್ಯದಲ್ಲಿ ಏನಾದರೂ ಘಟನೆ ನಡೆದು ಅದರಲ್ಲಿ ಅದರಿಂದ ರಾಜ್ಯದಲ್ಲಿ ಏನಾದರೂ ಪರಿಣಾಮ ಆಗ್ತದೆ ಅಂತಂದ್ರೆ ಅಲ್ಲಿಯೂ ಕೂಡ ರಾಜ್ಯವನ್ನು ಅಲರ್ಟ್ ಮಾಡ್ತಾರೆ. ನಿಮ್ಗೆ ಇಡೀ ರಾತ್ರಿ ಸುತ್ತಾಡಿಸ್ತಾರೆ, ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ನೀವು ಯಾಕೆ ಗೃಹ ಮಂತ್ರಿ ಆಗಿದ್ದೀರಿ? ನೀವು ಆ ಜಾಗದಲ್ಲಿ ಇರಲಿಕ್ಕೆ ಅರ್ಹತೆ ಇದೆ ಅಂತ ಅನ್ನೋದು ಅವರವರೇ ಪ್ರಶ್ನೆ ಮಾಡ್ಕೋಬೇಕು. ಯಾಕಂದ್ರೆ ನಾವು ಪರಮೇಶ್ವರ್ ಒಬ್ಬರನ್ನ ಜೆಂಟಲ್ಮನ್ ಅಂತ ನಾವು ಭಾವಿಸಿದ್ವಿ. ಬೇರೆ ಪಾರ್ಟಿಯೊಳಗಿದ್ದವ್ರನ್ನೆಲ್ಲರನ್ನೂ ದ್ವೇಷ ಮಾಡುವಂಥ ಪ್ರವೃತ್ತಿ ನಂದಲ್ಲ. I think he the gentleman so far.
ಒಟ್ಟಾರೆ ಇಡೀ ಪ್ರಕರಣ ನೋಡೋದಾದ್ರೆ ಸರ್, ಎಲ್ಲೋ ಒಂದು ಕಡೆ ರಾಜಕೀಯ ದ್ವೇಷ ದ್ವೇಷ ಇದೆಯಾ ಅಂತ ಸರ್?
ಅತ್ಯಂತ ಭಯಂಕರವಾದಂಥ ದ್ವೇಷ ಇದೆ. ಆ ದ್ವೇಷವನ್ನ ಸಾಧಿಸಲಿಕ್ಕೆ ಅಲ್ಲಿನ ಪೊಲೀಸರು ಸಾಥ್ ಕೊಟ್ಟಿರೋದು ಬಹಳ ದುರ್ದೈವ ಸಂಗತಿ.
ಸರ್, ಈ ಒಂದು ಸರ್ಕಾರದಲ್ಲಿ ನ್ಯಾಯ ಕೇಳೋದೇ ತಪ್ಪ ಅಂತ, ಏನೂ ಇಲ್ಲಾರ್ದವ್ರು ಲಾಠಿ ಚಾರ್ಜ್ ಮಾಡಿಸ್ತಾರೆ, ಒಬ್ಬ ಎಮ್ ಎಲ್ ಸಿ ಅಂತ ತಿಳಿಲಾರ್ದೆ ರಾತ್ರಿ ರಾತ್ರಿ ಅಡ್ಡಾಡಿಸ್ತಾರೆ. ಅಂದರೆ ಇದು ಯಾವ ವರ್ತನೆ ನಡೀತಾ ಇದೆ ಅಂತ ಗೊತ್ತಾಗ್ತದೆ.
ನಾನು ಕಾಂಗ್ರೆಸ್ ಪಾರ್ಟಿ ರಾಹುಲ್ ಗಾಂಧಿಗೆ ಮತ್ತು ಖರ್ಗೆ ಅವ್ರಿಗೆ ಕೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ವಿಚಾರ ಏನು? ಕಾನ್ಸ್ಟಿಟ್ಯೂಷನ್ ಕಿಸೆಯೊಳಗೆ ಇಟ್ಕೊಂಡು ಹೇಳ್ತಾರಲ್ಲ, ಏನು ವಿಚಾರ ನಿಮ್ದು? ಅಂಬೇಡ್ಕರ್ಗೆ ಅಪಮಾನ ಮಾಡಿದಂಥವ್ರು ನೀವು ಈಗಾದರೂ ಸುಧಾರಿಸ್ಕೋಬೇಕಂತ ಬೇಡವಾ? ನಿಮಗೆ ಹೋರಾಟ ಮಾಡಬಾರ್ದ? ನಮ್ಮ ಸರ್ಕಾರ ಇದ್ದಾಗ ಹೋರಾಟ ಮಾಡಿಲ್ವಾ ನೀವು? ಬಳ್ಳಾರಿಗೆ ಹೋಗಿ ತೊಡೆ ತಟ್ಟಿದ್ರಲ್ರಿ, ನಾವೇನು ನಿಮ್ಗೆ ಸರ್ಕಾರ ನಿಮ್ಗೆ ಪೊಲೀಸರು ಪ್ರೊಟೆಕ್ಷನ್ ಕೊಟ್ಟಿದ್ರೆ ಇಲ್ಲ? ಮತ್ತು ಆ ಪ್ರಿಯಾಂಕ್ ಖರ್ಗೆ ಅನ್ನೋರು ಬಾಯಿಗೆ ಬಂದಂಗೆ ಮಾತಾಡೋದ, ಅಮಿತ್ ಶಾ ಅವರಿಗೆ ಹುಚ್ಚುನಾಯಿ ಕಡ್ದದ, ಈ ರೀತಿ ಎಲ್ಲ ಹುಚ್ಚುಚ್ಚು ಮಾತನಾಡ್ತೀರಿ. ನಿಮ್ಗ ನಿಮ್ಮ ನಿಮ್ಮ ಪ್ರಮುಖರಿಗೆ ಯಾವ ನಾಯಿ ಕಡ್ದಿತ್ತು ಹೇಳ್ರಿ? ಅಂಬೇಡ್ಕರ್ನ ಅಪಮಾನ ಮಾಡಿದಾಗ ಡೆಲ್ಲಿಯಲ್ಲಿ ಅವ್ರನ್ನ ಅಂತ್ಯಕ್ರಿಯೆಗೆ ಅವಕಾಶ ಕೊಡ್ಲಿಲ್ಲಲ್ಲ, ಯಾವ ನಾಯಿ ಕಡ್ದಿತ್ತು ನಿಮ್ಗೆ? ಅಂಬೇಡ್ಕರ್ ಅವ್ರಿಗೆ ಮುಂಬೈ ಅಂಬೇಡ್ಕರ್ ಅವರ ಸ್ಮಾರಕವನ್ನ ಮಾಡಬೇಕು, ಅಂಬೇಡ್ಕರ್ ಅವರ ಅಂತ್ಯಕ್ರಿಯೆ ಆದಲ್ಲಿ ಅಂತ ತಿಳ್ಕೊಂಡು ಮುಂಬೈ ಮೇಯರ್ ಪತ್ರ ಬರೀತಾರಲ್ಲ, ನಿಮ್ಮ ಪಾರ್ಟಿ ಅವತ್ತಿನ ನಾಯಕರು ಸರ್ಕಾರದಲ್ಲಿದ್ದವರು ನಿರಾಕರಿಸಿದ್ರಲ್ಲ, ಅವ್ರಿಗೆ ಯಾವ ನಾಯಿ ಕಡ್ದಿತ್ತು? ಅಂಬೇಡ್ಕರ್ ಅವ್ರಿಗೆ ಸೋಲಿಸಿದ್ರಲ್ಲ, ಅವ್ರಿಗೆ ಯಾವ ನಾಯಿ ಕಡ್ದಿತ್ತು? ನಾಯಿ ಕಡದವರಂತೆ ನೀವು ಆಡ್ತಾ ಇದ್ದೀರಿ.
ಈಗ ಪ್ಯಾಲೆಸ್ತೇನ್ ಅಂತೇಳಿ ಬ್ಯಾಗ್ ಹೆಂಗೆ ಬ್ಯಾಗ್ ಹಾಕೊಂಡು ಬಂದರು ಸಂಸತ್ ಕಲಾಪಕ್ಕೆ.
ಭಾರತದ ಬಗ್ಗೆ ಪ್ರೀತಿ ಇಲ್ಲದವ್ರು ಮತ್ತೊಂದು ದೇಶದ ಬ್ಯಾಗು ಯಾವ ದೇಶದ ಜೊತೆಗೆ ಏನು ಸಂಬಂಧ ಇರಬೇಕು ಅಂತ ಅನ್ನೋದು ಭಾರತದ ಒಂದು ಸ್ಪಷ್ಟ ಪಾಲಿಸಿ ಇದೆ. ಇಸ್ರೇಲ್ ಬಗ್ಗೆ ಬಂದಾಗೂ ನಮ್ದೊಂದು ಪಾಲಿಸಿ ಇದೆ, ಪ್ಯಾಲೆಸ್ತೈನ್ ಬಂದಾಗೂ ನಮ್ದೊಂದು ಪಾಲಿಸಿ ಇದೆ. ಆದರೆ ನಮ್ಮ ದೇಶದ ಬ್ಯಾಗ್ ಹಾಕೊಳ್ಳಿಕ್ಕೆ ಇವರಿಗೆ ಟೈಮ್ ಇಲ್ಲ, ಅದ್ರ ಮೇಲೆ ಅಭಿಮಾನ ಇಲ್ಲ ಇವರಿಗೆ, ಬೇರೆ ದೇಶದ ಹಾಕೊಂಡ್ ಬರ್ತಾರೆ.
ಸಾರಂಗಿ ಅವರು ಸಹ ಬ್ಯಾಗನ್ನು ಕೊಡ್ತಾರೆ ನೈನ್ಟೀನ್ ಏಯ್ಟಿ ಫೋರ್ ಇದು ಮಾಡಿಕೊಂಡು.
ಸ್ವಲ್ಪ ನೆನಪಾಗ್ಲಿ ಅಂತ ಕೊಟ್ಟಿರ್ಬೇಕು ಅವರು.
ಪ್ರೇ.
ನೀವೇನೇನು ಮಾಡಿರಿ ಕಾರಸ್ಥಾನಗಳನ್ನು. Thank you.